ರೇವಣ್ಣ ವಿರುದ್ಧ ಮಹಿಳೆ ಕಿಡ್ನಾಪ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರೇವಣ್ಣ ಜಾಮೀನು ಅರ್ಜಿ ಈಗ ಮೇ 13ಕ್ಕೆ ಮುಂದೂಡಿಕೆ ಆಗಿದೆ. ಅಂದರೆ ಸೋಮವಾರದವರೆಗೂ ಈಗ ಜೈಲಿಗತಿ ಆಗತ್ತೆ HD Revanna ಅವರಿಗೆ. ಸೊ 4 ದಿನಗಳ ಕಾಲ ಈಗ ಜೈಲಿನಲ್ಲೇ ಇರಬೇಕು. ಸೊ ಜನಪ್ರತಿನಿಧಿಗಳ ಕೋರ್ಟಲ್ಲಿ ನಿನ್ನೆ ವಿಚಾರಣೆ ಕೂಡ ಆಯಿತು. ಸೊ ವಿಚಾರಣೆ ಆದರೂ ಕೂಡ ಅಂತಿಮವಾಗಿ ವಿಚಾರಣೆಯನ್ನು ಮತ್ತೆ ಮುಂದೂಡಿಕೆ ಆಗಿರುವಂಥದ್ದು. ಸೊ ಮೇ 13ಕ್ಕೆ ಮುಂದೂಡಿಕೆ ಆಗಿದೆ, ಅಂದರೆ ಸೋಮವಾರ. ಸೊ ಪರಪ್ಪನ ಅಗ್ರಹಾರದಲ್ಲಿ 4 ದಿನಗಳ ಕಾಲ ಈಗ HD Revanna ಅವರು ಇರಲೇಬೇಕಾಗತ್ತೆ. ಅಂದರೆ ಕಿಡ್ನಾಪ್ ಕೇಸಲ್ಲಿ ಬಹಳ ಗಂಭೀರ ಇರುವಂತಹ ಪ್ರಕರಣ ಇದು. ಈ ಪ್ರಕರಣದಲ್ಲಿ ಈಗ ರೇವಣ್ಣ ಅವರನ್ನು ಅರೆಸ್ಟ್ ಮಾಡಲಾಗಿದೆ. ಸೊ ಇದರ ಬಗ್ಗೆ, ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಜಾಮೀನು ಸಿಗಬಹುದು ಅನ್ನುವಂಥ ನಿರೀಕ್ಷೆ ಇತ್ತು. ಆದರೆ ಅಂತಿಮವಾಗಿ ಈ ಒಂದು ವಿಚಾರಣೆಗೆ ಮುಂದೂಡಿಕೆ ಆಗಿರುವಂಥದ್ದು ಸೋಮವಾರ ತನಕ. ಅಂದರೆ 4 ದಿನಗಳ ಕಾಲ ಜೈಲಿನಲ್ಲಿ ಇರಬೇಕಾಗತ್ತೆ. ತಂದೆ ಒಂದು ಕಡೆ ಜೈಲಿನಲ್ಲಿದ್ದರೆ ಮಗ ಪತ್ತೆನೇ ಇಲ್ಲ. ಪ್ರಜ್ವಲ್ ಅವರು ಎಲ್ಲಿದ್ದಾರೆ ಅನ್ನೋದೇ ಮಾಹಿತಿ ಇಲ್ಲ. ಅವರ ಹುಡುಕಾಟದಲ್ಲಿ SIT team ಕೂಡ ಇದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.